ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದರೆ ಮನಿ ಆ್ಯಂಡ್ estate planning ಬಗ್ಗೆ ಮಾತನಾಡ್ತಾ ಇದ್ದೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋಸ್ಗಳನ್ನೆಲ್ಲ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಕುಟುಂಬದವರಿಗೆಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಮಾತಾಡ್ತಾ ಇದ್ದೇನೆ. ಕಳೆದ ಸಂಚಿಕೆಗಳಲ್ಲಿ ಸುಮಾರಾಗಿ ನಾನು ಒಂದು ನಾಲ್ಕೈದು ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೆ. ಹಣ ಮತ್ತು ಹಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಹೆಚ್ಚಾಗಿ ಮಾತಾಡೋದಿಲ್ಲ ಅನ್ನುವಂಥ ವಿಚಾರ. ಅದು ಮನಿ ಆ್ಯಂಡ್ ಹೋಮ್ ಬೈಯಿಂಗ್ ಆಗಿರ್ಬೋದು, ಅಥವಾ ಈ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಮಾತಾಡ್ತಿದ್ದೆ ಮನಿ ಆ್ಯಂಡ್ ಬಡ್ಜೆಟಿಂಗ್ ಬಗ್ಗೆ. ಸೊ ಆ ಥರ ಹಲವಾರು ವೀಡಿಯೋಸ್ಗಳಲ್ಲಿ ನಾನು ಮಾತಾಡ್ತಾ ಇದ್ದೆ, ಹಣದ ಬಗ್ಗೆ, ಮಹತ್ವತೆಯ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಮುಖ್ಯವಾದಂಥ ಅಂಶ ನಮ್ಮ ಶಾಲಾ ಕಾಲೇಜು ಫೇಲ್ ಆಗೋದು ಎಲ್ಲಿ ಅಂತಂದರೆ ಈ estate planning ಬಗ್ಗೆ. ಏನಿದು ಹೆಸ್ estate planning ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ. ಸೊ ಅಂಥವರಿಗೆ ಮತ್ತು ಯಾರ್ಯಾರಿಗೆ ಗೊತ್ತಿದೆಯೋ ಅವರಿಗೆ ಇನ್ನೊಂದು ಸಲ ನೆನಪು ಮಾಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ estate planning ಅಂದರೆ ಏನು? ಇದು ಒಂದು ಲೀಗಲ್ ಪ್ರಾಸೆಸ್ ಆಗಿದೆ. ಸೊ ಈ ಒಂದು ಲೀಗಲ್ ಪ್ರಾಸೆಸ್ಸಲ್ಲಿ ನೀವು ಜೀವಿತಾವಧಿಯಲ್ಲಿ ಇದ್ದಾಗಲೇ ಸಹ ಏನು ಮಾಡ್ಬೋದು ಅಂದರೆ, ನೀವು ಮುಂದಿನ ತಲೆಮಾರಿಗೆ ಯಾವ ಯಾವ ರೀತಿಯಾಗಿ ನಿಮ್ಮ ಹಣಕಾಸಿನ ಒಂದು ಅಸೆಟ್ಸ್ಗಳು ಏನೇನಿದೆ, ಅದು ಫಿಕ್ಸ್ಡ್ ಡೆಪಾಸಿಟ್ ಆಗಿರಲಿ, ಶೇರ್ಗಳಾಗಿರಲಿ, ಮ್ಯೂಚುವಲ್ ಫಂಡ್ಗಳಾಗಿರಲಿ, ಅಥವಾ ನೀವು ಖರೀದಿಸಿರುವಂತಹ ಮನೆ ಆಗಿರಲಿ, ತೋಟ ಆಗಿರಲಿ, ಜಮೀನಾಗಿರಲಿ, ಇದನ್ನೆಲ್ಲ ಮುಂದಿನ ತಲೆಮಾರಿಗೆ ಹೇಗೆ ನೀವು ಸಕ್ಸೆಷನ್ ಪ್ಲ್ಯಾನಿಂಗ್ ಮಾಡೋದು, ಅಂದರೆ ಮುಂದಿನ ತಲೆಮಾರಿಗೆ ಅದನ್ನು ಹೇಗೆ ನೀವು ದಾರೆ ಎಳೆದು ಕೊಡ್ತೀರಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮತ್ತು ಅದೇ ರೀತಿ ಒಮ್ಮೆ ನಿಮಗೆ ಮುಂದಿನ ಒಂದು ಭವಿಷ್ಯ ಅತಂತ್ರವಾಗಿದೆ ಅಂತ ಅಂದಲ್ಲಿ, ಯಾಕಂದರೆ ನಮ್ಮೆಲ್ಲ ನಾವೆಲ್ಲರೂ ಭಾವನಾತ್ಮಕ ಜೀವಿಗಳು, ಮನುಷ್ಯರು ಅಂದ ತಕ್ಷಣ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮನಸ್ಸು ಒಪ್ಪೋದಿಲ್ಲ. ಆದರೆ ಅನಿರೀಕ್ಷಿತವಾಗಿ ಕೆಲವೊಂದನ್ನೆಲ್ಲ ನಾವು ನಂಬಬೇಕಾಗತ್ತೆ, ಕೆಲವೊಂದೆಲ್ಲ ನಾವು ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಅದರಲ್ಲಿ ಮುಖ್ಯವಾದಂಥ ಒಂದು ಅಂಶ ಏನು ಅಂದರೆ ಕಾಯಿಲೆ ಮತ್ತು ಸಾವು. ಕಾಯಿಲೆ ಯಾವಾಗ ಬೇಕಾದ್ರೂ ನಮಗೆ ಸಂಭವಿಸ್ಬೋದು, ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಸಂಭವ ಸಂಭವಿಸ್ಬೋದು. ಅದೇ ರೀತಿ ಅಪಘಾತ ಕೂಡ ಯಾವಾಗ ಬೇಕಾದ್ರೂ ಸಂಭವಿಸ್ಬೋದು, ಸಂಭವಿಸದೇನೂ ಇರ್ಬೋದು. ಸಾವು ಕೂಡ ಅಷ್ಟೇ ಅನಿರೀಕ್ಷಿತವಾಗಿ ಸಹ ಬರುವಂಥ ಸಾಧ್ಯತೆಗಳು ಪಟ್ಟಿಯಲ್ಲಿ ಸಾವು ಕೂಡ ಒಂದು ದೊಡ್ಡ ಪಾತ್ರ ವಹಿಸುತ್ತೆ. ಸೊ ನಮಗಿದು ಗೊತ್ತಿರುವಂಥ ಒಂದು ವಿಚಾರ ಆಗಿದೆ. ಪ್ರಾಕ್ಟಿಕಲ್ ಆಗಿ ನಮ್ಮ ಜೀವನದಲ್ಲಿ ಮನುಷ್ಯನ ಒಬ್ಬ ಮನುಷ್ಯನಿಗೆ ಕಾಯಿಲೆ ಮತ್ತು ರೋಗ ಅಥವಾ ಹಲವಾರು ರೀತಿಯಾದಂಥ ಸಮಸ್ಯೆಗಳು, ಅಪಘಾತಗಳು, ಸಾವು ನೋವುಗಳು ಆಗತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಅದನ್ನು ಭದ್ರವಾಗಿಡೋದಕ್ಕೆ, ಮುಂದಿನ ಪೀಳಿಗೆನ ಸುರಕ್ಷಿತವಾಗಿಡೋದಕ್ಕೆ ಈ ಒಂದು ಎಕ್ಸ್ estate planning ಅಥವಾ ಸಸೆಷನ್ ಸಕ್ಸೆಷನ್ ಪ್ಲ್ಯಾನಿಂಗನ್ನು ಒಂದು ಮಹತ್ವತೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೀವು ಒಂದು ಪ್ರಸಿದ್ಧ ವ್ಯಕ್ತಿಯಾಗಿದ್ದೀರಾ, ನಿಮ್ಮ ಬಳಿ ಬಹಳಷ್ಟು ಕೋಟಿ ಆಸ್ತಿ ಇದೆ. ಸೊ ಮುಂದಿನ ತಲೆಮಾರು ಅಂದರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಆಸ್ತಿಗಳನ್ನು ಹಂಚಬೇಕಾಗತ್ತೆ. ನೀವು ಜೀವಿತಾವಧಿಯಲ್ಲಿದ್ದಾಗಲೇ ನೀವು ನಿಮ್ಮ ಮಡದಿ ಜೊತೆಗೆ ಸೇರಿಕೊಂಡು ಈ ಒಂದು ರೀತಿ ಸಕ್ಸೆಷನ್ ಪ್ಲ್ಯಾನಿಂಗ್ ಅಥವಾ ಎಸ್ಟೇಟ್ ಪ್ಲ್ಯಾನಿಂಗಿಗೆ ಮುಂದಾಗ್ಬೋದು. ಇದರ ಮೂಲಕ ನಿಮ್ಮ ಒಂದು ಬ ಅಗಲಿಕೆಯ ನಂತರ ಅಥವಾ ನಿಮ್ಮ ಪರಿವಾರದಲ್ಲಿ ನೀವು ನಿಮ್ಮ ಮಡದಿಯ ಅಗಲಿಕೆಯ ನಂತರ ಮುಂದೆ ಇರುವಂತಹ ಪೀಳಿಗೆ ಪೀಳಿಗೆ ಯಾರಿದ್ದಾರೆ, ಅದು ನಿಮ್ಮ ಮಕ್ಕಳಾಗಿರಲಿ, ಮೊಮ್ಮಕ್ಕಳಾಗಿರಲಿ, ಅವರಿಗೆ ಆಸ್ತಿಗಳನ್ನು ಹೇಗೆ ವರ್ಗಾವಣೆ ಮಾಡಬೇಕು ಅನ್ನುವಂಥ ಒಂದು ವಿಚಾರವೇ ಈ ಒಂದು ಸಕ್ಸೆಷನ್ ಪ್ಲ್ಯಾನಿಂಗಲ್ಲಿರುವಂಥ ಒಂದು ದೊಡ್ಡ ಒಂದು ಅಂಶ.
ಸೊ ಇದರಲ್ಲಿ ನಾವು ಒಂದು ಹಲವಾರು ಪ್ರಶ್ನೆಗಳನ್ನು ನಾವು ಕೇಳಬೇಕಾಗತ್ತೆ. ಸೊ ಆ ಒಂದು ಪ್ರಶ್ನೆಗಳಲ್ಲಿ ಏನು ಅಂದರೆ, ಒಂದು ವೇಳೆ ಯಾರು ದುಡಿಮೆ ಮಾಡ್ತಿರ್ತಾನೋ ಆ ವ್ಯಕ್ತಿ ಕಾಯಿಲೆಗೆ ತುತ್ತಾದರೆ ಆತನಿಗೆ ಆದಾಯ ಎಲ್ಲಿಂದ ಬರುತ್ತೆ? ಎರಡನೇ ವಿಚಾರ ಏನು ಅಂದರೆ, ಒಂದು ಒಮ್ಮೆಲೆ ಆತ ಈ ಥರ ಕಾಯಿಲೆಗೆ ತುತ್ತಾದರೆ ಬಿಲ್ ಕಟ್ಟೋದು ಯಾರು, ಅಥವಾ ತನ್ನ ವೈಫಿಗೆ ಸಪೋರ್ಟ್ ಮಾಡೋದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಯಾರು ಕೊಡ್ತಾರೆ, ಅಥವಾ ಫಿಸಿಕಲಿ ಅಥವಾ ಮೆಂಟಲಿ ಡಿಸೇಬಲ್ ಆಗ್ಬಿಟ್ಟೆ ಅಂತಂದಲ್ಲಿ ಆ ಒಬ್ಬ ವ್ಯಕ್ತಿ ಫಿಸಿಕಲಿ ಅಥವಾ ಮೆಂಟಲಿ ಡಿಸೇಬಲ್ ಆಗಿದ್ದಾನೆ ಅಂದಲ್ಲಿ ಅದನ್ನು ಆ ಒಂದು ಅಂಶಕ್ಕೆ ಪರಿಗಣನೆ ತಕ್ಕೊಂಡು ಆ ಒಂದು ಬಿಸ್ನೆಸ್ ಆಗಿರಲಿ, ಆ ವ್ಯಕ್ತಿಯ ಬಿಸ್ನೆಸ್ ಆಗಿರಲಿ ಅಥವಾ ಆತನ ಆಸ್ತಿ ಆಗಿರಲಿ ಯಾವ ರೀತಿ ಹಂಚಿಕೆ ಮಾಡಬೇಕು, ಫಿನಾನ್ಷಿಯಲಿ ಹೇಗೆ ಆತ ತನ್ನ ಜೀವನವನ್ನು ಸಾಗಿಸಬೇಕು ಮುಂಬರುವ ಕಾಲಘಟ್ಟದಲ್ಲಿ, ಒಮ್ಮೆಲೆ ಆತನಿಗೆ ಮೊಮ್ಮಕ್ಕಳಿದ್ದಲ್ಲಿ ಅಥವಾ ಮೊಮ್ಮಕ್ಕಳಿಗೆ ಯಾವ ರೀತಿಯಲ್ಲಿ ಅವರಿಗೆ ಒಂದೇ ಫಿನಾನ್ಷಿಯಲ್ ಬರ್ಡನ್ ಇಲ್ಲದೇ ಅವರಿಗೆ ಎಜುಕೇಷನ್ಗೆ ಪೂರಕವಾಗಿ ಸಪೋರ್ಟ್ ಮಾಡೋಕ್ಕಾಗುತ್ತಾ, ಅಥವಾ ಮಕ್ಕಳು ಮೈನರ್ ಆಗಿದ್ದಲ್ಲಿ ಅವರಿಗೆ ಎಜುಕೇಷನಲ್ಲಿ ಸಪೋರ್ಟ್ ಮಾಡೋಕ್ಕಾಗುತ್ತಾ, ಒಂದು ವೇಳೆ ಈ ಈತ ಸಾವನ್ನಪ್ಪಿದ್ದ ಅಂದಾಗ ಯಾರು ಅದರ ಜವಾಬ್ದಾರಿನ ತೊಗೊತಾರೆ, ವೈಫ್ ತೊಗೊತಾರ ಜವಾಬ್ದಾರಿನ ಮನೇನ ಸಂಸಾರನ ನಡೆಸೋದಕ್ಕೆ, ಅಥವಾ ಇನ್ನೂ ಹಲವಾರು ವಿಚಾರಗಳಿದೆ. ಒಂದು ವೇಳೆ ಸಾಮರ್ಥ್ಯವಾಗಿ ಕೆಲಸ ಮಾಡ್ತಿದ್ರು ಸಹ ಕೆಲಸ ಇಲ್ಲದೆ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಕೆಲಸ ಜಾಬ್ ಲಾಸ್ ಆದಾಗ ಯಾವ ರೀತಿ ಕುಟುಂಬವನ್ನು ಮುನ್ನಡೆಸೋದು, ವಯಸ್ಸಾದ ಘಟ್ಟದಲ್ಲಿ ಅಂದರೆ ಒಂದು ಮಿಡ್ ಲೈಫ್ ಆದ ಬಳಿಕ ಜಾಬ್ ಲಾಸ್ ಆದಾಗ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಇದೆಲ್ಲದಕ್ಕೂ ಸಹ ಈ ಸಕ್ಸೆಷನ್ ಪ್ಲಾನಿಂಗ್ ಅಥವಾ estate planning ಬಹಳ ದೊಡ್ಡ ಒಂದು ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರನ್ನು ನೀವು ಕನ್ಸಲ್ಟ್ ಮಾಡಬೇಕು ಅಂದರೆ ಒಬ್ಬ ಸರ್ಟಿಫೈಡ್ ಫಿನಾನ್ಷಿಯಲ್ ಪ್ಲಾನರ್ ಅಥವಾ ಲಾಯರ್ ಬಳಿಗೆ ಹೋಗ್ಬಿಟ್ಟು ಈ ಸಕ್ಸೆಷನ್ ಪ್ಲಾನಿಂಗ್ ಅಥವಾ estate planning ಬಗ್ಗೆ ನೀವು ಹಲವಾರು ನಿಲುವುಗಳನ್ನು, ಡಿಸಿಷನ್ಗಳನ್ನ ತೊಗೊಬೋದು. ನೀವು ನಿಮ್ಮ ಮಕ್ಕಳ ಜೊತೆಗೆ, ನಿಮ್ಮ ಹೆಂಡತಿ ಜೊತೆಗೆ ಕೂತ್ಕೊಂಡು ಇದರ ಕುರಿತಾದಂತಹ ಚರ್ಚೆಗಳನ್ನು ಸಹ ಮನೆಯಲ್ಲಿ ಮಾಡ್ಬೋದು. ಕಸಿವಿಸಿ ಆಗುತ್ತೆ, ಯಾರ್ಯಾರು ಒಂದೊಂದು ರೀತಿಯಾದಂಥ ಬೇರೆ ಬೇರೆ ರೀತಿಯಾದಂಥ ಅಭಿಪ್ರಾಯಗಳನ್ನು ಹೇಳ್ತಾರೆ. ಸೊ ಅದಕ್ಕಿಂತ ಮುಂಚೆ ಒಬ್ಬ ಫಿನಾನ್ಷಿಯಲ್ ಪ್ಲಾನರ್ ಅಥವಾ ಒಬ್ಬ ಲಾಯರ್ ಬಳಿ ಹೋಗ್ಬಿಟ್ಟು ಆತನನ್ನು ಕರೆಸಿ, ಕನ್ಸಲ್ಟೆಂಟ್ ಲಾಯರ್ ಆಗಿದ್ರೂ ಸಹ ಪರವಾಗಿಲ್ಲ, ಅವ್ರನ್ನ ಕರೆಸ್ಬಿಟ್ಟು ಮನೆಯಲ್ಲಿ ಕೂರಿಸಿ ಅವರ ಸಮ್ಮುಖದಲ್ಲಿ ಕೆಲವೊಂದು ವಿಚಾರಗಳನ್ನು ಮಕ್ಕಳ ಎದುರುಗಡೆ ಅಥವಾ ಮಡದಿ ಎದುರುಗಡೆ ಅದನ್ನು ಹೇಳಿದಾಗ ಅವರಿಗೊಂದು ಮಟ್ಟಿಗೆ ತಕ್ಕ ಮಟ್ಟಿಗೆ ನಂಬಿಕೆ ಬರುತ್ತೆ. ಆಮೇಲೆ ತಕ್ಕ ಮಟ್ಟಿಗೆ ವಾಸ್ತವ ಸನ್ನಿವೇಶಗಳು, ಸಿಚುವೇಶನ್ ಏನಿದೆ ಅನ್ನೋದನ್ನು ಅವ್ರಿಗೆ ಮನವರಿಕೆ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಈ ಥರ ಎಲ್ಲ ಇರಬೇಕಾದ್ರೆ ಯಾವ್ಯಾವ ರೀತಿಯಾದಂಥ ನಿಲುವುಗಳನ್ನು ತೊಗೊಬೇಕು. ಅದರಲ್ಲೂ ಮುಖ್ಯವಾಗಿ ಒಬ್ಬರು ಆಸ್ತಿ ಮಾಡೋದು ಅನ್ನೋದು ಸಾಧಾರಣವಾದಂಥ ವಿಚಾರ ಅಲ್ಲ. ಕಷ್ಟಪಟ್ಟಿರ್ತಾರೆ, ಶ್ರಮ ಪಟ್ಟಿರ್ತಾರೆ, ದುಡಿದು ಒಂದು ಬಿಸ್ನೆಸ್ನ ಸ್ಟ್ಯಾಂಡ್ ಮಾಡಿರ್ತಾರೆ, ಆ ಬಿಸ್ನೆಸ್ನ ಬೆಳೆಸಿದ ಬಳಿಕ ಆಸ್ತಿಗಳನ್ನೆಲ್ಲ ಮಾಡಿರ್ತಾರೆ. ಕೊನೆಗೆ ಆ ಥರ ಆ ವ್ಯಕ್ತಿಯ ಸಾವಿನ ಸಾವಿನ ಬಳಿಕ ಮಕ್ಕಳು ಆಸ್ತಿಗೆ ಹೊಡೆದಾಡ್ಕೊಳ್ಳುವಂಥ ಒಂದು ವಿಚಾರಗಳನ್ನು ನಾವೆಲ್ಲ ಸುದ್ದಿ ಮಾಧ್ಯಮದಲ್ಲೆಲ್ಲ ಕೇಳಿರ್ತೀವಿ. ಸೊ ಯಾಕಪ್ಪ ಹಿಂಗೆ ಮಾಡ್ತಾರಲ್ಲ ಇವರು ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಕಾಡ್ಬೋದು. ಸೊ ಆ ರೀತಿಯಾದಂಥ ಸಮಸ್ಯೆಗಳು ಆಗಬಾರ್ದು ನಿಮ್ಮ ಪರಿವಾರದಲ್ಲಿ ಅನ್ನೋರು ಈ ರೀತಿಯಾದಂಥ ಸಕ್ಸೆಷನ್ ಪ್ಲಾನಿಂಗ್ ಅಥವಾ ಎಸ್ಟೇಟ್ ಪ್ಲಾನಿಂಗ್ಗೆ ಮುಂದಾಗ್ಬೋದು ಅನ್ನೋಂಥ ವಿಚಾರ. ಸೊ ಈ ಯಾವ್ಯಾವ ರೀತಿಯಾದಂಥ ಪ್ರೊಸೀಜರ್ಸ್ಗಳಿರುತ್ತೆ, ಮುಖ್ಯವಾಗಿ ಈ ಸಕ್ಸೆಷನ್ ಪ್ಲಾನಿಂಗ್ ಮತ್ತು estate planning ಸೆಕೆಂಡ್ ಮ್ಯಾರೇಜ್ ಮಾಡೋರು ಬಹಳಷ್ಟು ಜನ ಈಗಿನ ಕಾಲಘಟ್ಟದಲ್ಲಿ ನಾವು ನೋಡ್ತಿರ್ತೀವಿ. ಒಂದು ವರ್ಷ ಎರಡು ವರ್ಷ ದಾಂಪತ್ಯ ಜೀವನದಲ್ಲಿರ್ತಾರೆ, ಡೈವರ್ಸ್ ಆಗುತ್ತೆ, ಮತ್ತು ರೀಮ್ಯಾರೇಜ್ ಆಗ್ತಾರೆ. ಸೊ ಅಂಥವ್ರು ಈ ರೀತಿಯಾದಂಥ ಸಕ್ಸೆಷನ್ ಪ್ಲಾನಿಂಗ್ ಅಥವಾ ಎಸ್ಟೇಟ್ ಪ್ಲಾನಿಂಗನ್ನು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ತಯಾರಿ ಮಾಡೋದು ಒಳ್ಳೆಯ ಒಂದು ವಿಚಾರ ಆಗಿರುತ್ತೆ. ಯಾಕಂದರೆ ಒಮ್ಮೆ ಮುಪ್ಪಿನ ಬಳಿಕ ಸಾವಾದ ನಂತರ ಆ ವ್ಯಕ್ತಿ ಒಬ್ಬ ಗಂಡಿನ ಸಾವು ಅಥವಾ ಒಂದು ಹೆಣ್ಣಿನ ಸಾವಾದ ಬಳಿಕ ಮೊದಲ ಒಂದು ಮದುವೆಯಲ್ಲಿ ಹುಟ್ಟಿದಂಥ ಮಗುಗೆ ಎಷ್ಟು ಆಸ್ತಿ ಹೋಗಬೇಕು, ಅಥವಾ ಎರಡನೇ ಮದುವೆ ಆದ ಬಳಿಕ ಜನಿಸಿದಂಥ ಮಕ್ಕಳಿಗೆ ಎಷ್ಟು ಆಸ್ತಿ ಹೋಗಬೇಕು, ಈ ರೀತಿಯಾದಂಥ ಸಮಸ್ಯೆಗಳು, ಗೊಂದಲಗಳು ಬಹಳಷ್ಟು ಇರುತ್ತೆ. ಮತ್ತು ಸಾವಿನ ಬಳಿಕ ಸಹ ಮೊದಲನೇ ಹೆಂಡತಿ ಬಂದು ಎರಡನೇ ಹೆಂಡತಿ ಜೊತೆ ಬಂದು ಜಗಳ ಆಡುವಂಥ ಒಂದು ಪರಿಸ್ಥಿತಿ, ಮೊದಲನೇ ಹೆಂಡತಿಯ ಮಕ್ಕಳು ಮತ್ತು ಎರಡನೇ ಹೆಂಡತಿಯ ಮಕ್ಕಳ ಜೊತೆ ಬಂದು ಜಗಳ ಆಡುವಂಥ ಒಂದು ಪರಿಸ್ಥಿತಿಗಳು, ಅಂದರೆ ರೀಮ್ಯಾರೇಜ್ ಆದ ಬಳಿಕ ಸಹ ಈ ರೀತಿಯಾದಂಥ ದೊಡ್ಡ ಕಸಿವಿಸಿಗಳು, ಸಮಸ್ಯೆಗಳು ಎದುರಾಗುತ್ತೆ. ಸೊ ಆದ್ದರಿಂದ ಪ್ರಾಪರ್ ಆದಂಥ ಒಂದು estate planning ಮಾಡೋದು ಅವಶ್ಯಕವಾಗಿರುತ್ತೆ, ಹೆಚ್ಚು ಹೆಚ್ಚಾಗಿ ಡಿವೋರ್ಸ್ ಆಗಿ ರೀಮ್ಯಾರೇಜ್ ಆಗೋರಿಗೆ. ಮತ್ತು ಇನ್ನೊಂದು ಅಂಶ ಏನು ಅಂತಂದರೆ, ಯಾವ್ಯಾವ ರೀತಿಯಲ್ಲಿ ನೀವು ಪ್ರಾಪರ್ಟಿನ ಹಂಚಬೇಕು ಅನ್ನುವಂಥ ನಿಲುವುಗಳನ್ನು ಸಹ ನೀವು ಡಿಸ್ಕಷನ್ ಮಾಡಿ ಈ estate planning ಮೂಲಕ ಒಂದು ಸೊಲ್ಯೂಷನನ್ನು ತರ್ಬೋದು ಅನ್ನುವಂಥ ವಿಚಾರ. ಸೊ ಈಗ estate planning ಮಾಡಾಯಿತು, ಒಬ್ಬ ವ್ಯಕ್ತಿಯ ಸಾವಾಯಿತು, ಅದಾದ ಬಳಿಕ ಸಹ ಅಂದರೆ ಆ ಮನೆಯ ಒಬ್ಬ ವ್ಯಕ್ತಿ ಅಂದರೆ ಮನೆ ಮಾಲೀಕ ಅಂತಲೇ ಅನ್ಕೊಬೋದು, ಆತನ ಸಾವಾಯಿತು. ತದನಂತರ ಏನು ಪ್ರೊಸೀಜರ್, ಫ್ಯೂನರಲ್ ಎಕ್ಸ್ಪೆನ್ಸಸ್ ಅಂತ ಬರುತ್ತೆ, ಡೆತ್ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ, ಎಕ್ಸ್ಪೆನ್ಸಸ್, ಮೆಡಿಕಲ್ ಎಕ್ಸ್ಪೆನ್ಸಸ್ಸು, ಬಿಲ್ಸ್ಗಳನ್ನೆಲ್ಲ ಸಬ್ಮಿಟ್ ಮಾಡೋಕ್ಕಾಗುತ್ತೆ. ಸೊ ದುಡ್ಡಿರೋದಿಲ್ಲ. ಸೊ ಆಗ ಏನು ಮಾಡ್ಬೋದು ಅಂದರೆ, ಈ estate planning ಒಳಗಡೆನೆ ಲೈಫ್ ಇನ್ಶೂರೆನ್ಸನ್ನು ಸಹ ತೊಗೊಂಬಂದರೆ ಸೇಫ್ ಆಗಿರುತ್ತೆ. ಒಂದೊಂದ್ಸಲ ಏನಾಗುತ್ತೆ, ಹೋಮನ್ನು ಹೋಮ್ ಲೋನನ್ನು ತೊಗೊಂಡಿರ್ತಾರೆ, ಅದಕ್ಕೆ ಇ ಎಮ್ ಐನ ಕಟ್ತಾ ಇರ್ತಾರೆ. ಸಡನ್ನಾಗಿ ಈ ರೀತಿ ಅಕಾಲಿಕವಾಗಿ ಮರಣ ಹೊಂದಿದ್ದಲ್ಲಿ ಆ ಒಂದು ಹೋಮ್ ಲೋನಿನ ಒಂದು ಬಾಧೆ ಏನಾಗುತ್ತೆ, ಬರ್ಡನ್ ಏನಾಗುತ್ತೆ, ನಾನ್ ವರ್ಕಿಂಗ್ ವುಮೆನ್ ಅಂತಂದರೆ ವೈಫ್ ಮೇಲೆ ಅದು ಪ್ರಭಾವ ಬೀರುತ್ತೆ. ಒಂದು ವೇಳೆ ಮಡದಿ ಕೆಲಸಕ್ಕೆ ಹೋಗ್ತಾ ಇದ್ರೂ ಸಹ ಆ ಒಂದು ಹಣಕಾಸಿನ ಜವಾಬ್ದಾರಿ ಇಬ್ಬರೂ ಸಹಿಸ್ಕೊಂಡು ಅದನ್ನು ಅನುಸರಿಸ್ಕೊಂಡು ಜಂಟಿಯಾಗಿ ಮಾಡ್ತಾ ಇದ್ದಿದ್ದಂಥ ಒಂದು ಪ್ರಕ್ರಿಯೆ ಈಗ ಒಬ್ಬರ ಕೈಯಲ್ಲೇ ತಲೆ ಮೇಲೆ ಬಿದ್ದಾಗ ದೊಡ್ಡ ಒಂದು ಹೊರೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಇದನ್ನೆಲ್ಲ ಸುಮುಖವಾಗಿ ಅಥವಾ ಸರಾಗವಾಗಿ ನಡ್ಸ್ಕೊಂಡು ಹೋಗಬೇಕು ಜೀವನದಲ್ಲಿ ಏನಾದರೂ ಪೈಕಿ ಇದ್ದಲ್ಲಿ life insurance ಮಾಡೋದು ಸಹ ದೊಡ್ಡ ಒಂದು ಪಾತ್ರ ವಹಿಸುತ್ತೆ. ಸೊ ಆ ವ್ಯಕ್ತಿಯ ಸಾವು ಆದಾಗ ಆ ವ್ಯಕ್ತಿಯ ಸಾವಿನ ಬಳಿಕ ಬಂದಂಥ ಒಂದು ಹಣ ಏನಿದೆ, ಇನ್ಶೂರೆನ್ಸಿನ ಹಣ ಏನಿದೆ, ಅದರ ಮೂಲಕ ಜೀವನವನ್ನು ನೆಮ್ಮದಿಯಾಗಿ ಸಾಗಿಸ್ತಾ ಹೋಗ್ಬೋದು ಅನ್ನುವಂಥ ವಿಚಾರ. ಸೊ ಒಂದು ವೇಳೆ ಡಿಸೆಬಿಲಿಟಿ ಆಗಿ, ಡೆತ್ ಆಗಿ ಅಥವಾ ನ್ಯಾಚುರಲ್ ಕೆಲಾಮಿಟಿಯಿಂದ ಯಾವುದೇ ರೀತಿಯಾಗಿ ಮನೆಗೆ ಹಾನಿಯಾಗಿದ್ದಲ್ಲಿ ಸೊ ಅದು ಸಹ ಇನ್ಶೂರೆನ್ಸಲ್ಲಿ ಕ್ಲೇಮ್ ಮಾಡುವಂಥ ಸಾಧ್ಯತೆಗಳಿರುತ್ತೆ life insurance ಮೂಲಕ. ಸೊ ಒಂದು ಮನೆಯನ್ನು ನೀವು ಖರೀದಿ ಮಾಡಿಟ್ಟಿರೋ ಒಂದು ಸಂದರ್ಭದಲ್ಲಿ ಸಹ ನೀವು ಲೈಫ್ ಇನ್ಶೂರೆನ್ಸನ್ನು ಇಟ್ಕೊಳ್ಳೋದು ಒಳ್ಳೆಯದೇ. ಲೋನಿನ ಟರ್ಮ್ ಎಷ್ಟಿದೆಯೋ ಆ ಲೋನಿನ ಟರ್ಮ್ ಅವಧಿಯ ಸಮನಾಗಿ ಈ ಲೈಫ್ ಇನ್ಶೂರೆನ್ಸಿನ ಪಾಲಿಸಿಯ ಟರ್ಮ್ ಅವಧಿನೂ ನಾವು ಇಟ್ಕೊಳ್ಳೋದು ಒಂದು ಉತ್ತಮವಾದಂಥ ಒಂದು ಪ್ರಕ್ರಿಯೆ ಆಗಿರುತ್ತೆ. ಮತ್ತು ಆ ಟರ್ಮಿನ ಒಂದು ಪ್ರೀಮಿಯಮ್ಸ್ಗಳು ಹೇಗಿದೆ, ಲೋನಿನ ಇ ಎಮ್ ಐ ಹೇಗಿದೆ, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಒಂದು ವೇಳೆ ಅಕಾಲಿಕವಾಗಿ ಯಾವುದೋ ಒಂದು ರೀತಿ ಅನಿರೀಕ್ಷಿತವಾದಂಥ ಘಟನೆ ಸಂಭವಿಸಿದಲ್ಲಿ ಬಂದಂತಹ ಒಂದು ಇನ್ಶೂರೆನ್ಸಿನ ಕ್ಲೇಮಲ್ಲಿ ಬಂದಂತಹ ಹಣ ಏನಿದೆ ಅದನ್ನು ಇಟ್ಕೊಂಡು ಆ ಲೋನನ್ನು ಕಟ್ಟೋದಕ್ಕೆ ಅದು ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಈ ರೀತಿಯಾಗಿ ಮತ್ತು ಬಿಸ್ನೆಸ್ನ ರನ್ ಮಾಡೋದಕ್ಕೂ ಸಹ ಒಬ್ಬ ವ್ಯಕ್ತಿ, ಪ್ರಚಲಿತವಾದಂಥ ವ್ಯಕ್ತಿಯ ಸಾವಿನ ಬಳಿಕ ಬಂದಂಥ ಇನ್ಶೂರೆನ್ಸ್ ಹಣದಿಂದ ಆತನೇ ನಡೆಸುವಂಥ ಬಿಸ್ನೆಸ್ನ ಸಹ ಮುಂದುವರ್ಸ್ಕೊಂಡು ಹೋಗ್ಬೋದು ಮಕ್ಕಳು, ಮುಂದಿನ ಪೀಳಿಗೆಯವರು, ಅಥವಾ ಮಡದಿ ಸಹ ಬಿಸ್ನೆಸ್ನ ತೊಡಗಿಸ್ಕೊಬೋದು. ಅಥವಾ ಎಜುಕೇಷನ್ ಎಕ್ಸ್ಪೆನ್ಸಸ್, ಮೈನರ್ ಚಿಲ್ಡ್ರನ್ ಆಗಿದ್ದಾರೆ ಅಂದಲ್ಲಿ ಶಾಲೆಗೆ ಫೀಸ್ ಕಟ್ಟಬೇಕು ಅಥವಾ ಈ ರೀತಿಯಾದಂತಹ ಕಾಲೇಜಿಗೆ ಫೀಸ್ ಕಟ್ಟಬೇಕು ಅಂದಾಗ ಹಣದ ಒಂದು ಅಭಾವ ಆಗುವಂಥ ಸಾಧ್ಯತೆಗಳಿರುತ್ತೆ. ಅವಾಗೆಲ್ಲ ಈ ಇನ್ಶೂರೆನ್ಸ್ ಹಣ ಯೂಸ್ ಆಗುತ್ತೆ. ಮತ್ತು ರಿಟೈರ್ಮೆಂಟ್ ಪ್ಲ್ಯಾನಿಂಗಿಗೂ ಸಹ ಈ ಒಂದು ಇನ್ಶೂರೆನ್ಸ್ ಹಣ ಯೂಸ್ ಆಗ್ಬೋದು. ಒಂದು ವೇಳೆ ಎರಡು ಕೋಟಿ ಒಂದು ಕೋಟಿ ಕವರ್ ಇರುವಂಥ ಇನ್ಶೂರೆನ್ಸ್ನ ತೊಗೊಂಡಿದ್ದಲ್ಲಿ, ಮನೆ ಐವತ್ತು ಲಕ್ಷ ಸಾಲ ಮಾಡಿದ್ದಲ್ಲಿ, ಆ ಒಂದು ಹಣವನ್ನು ಇ ಎಮ್ ಐ ಕಟ್ಟೋದಕ್ಕೆ ಇನ್ಶೂರೆನ್ಸ್ ಪ್ರೊಸೀಡಿಂಗ್ಸನ್ನ ಯೂಸ್ ಮಾಡಿಕೊಂಡು ಬಾಕಿ ಇರುವಂಥ ಹಣವನ್ನು ಯಾವುದೋ ಒಂದು ಪೋಸ್ಟ್ ಆಫೀಸ್ನಲ್ಲಿ ಒಂದು ಮಂತ್ಲಿ ಇನ್ಕಮ್ ಸ್ಕೀಮಿನ ಮೂಲಕ ಹಾಕೋದ್ರ ಮೂಲಕ ಆ ಹಣವನ್ನು ಅವರು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ತಿಂಗಳು ತಿಂಗಳಿಗೆ ಒಂದಿಷ್ಟು ಅಂಥೇಳಿ. ಅದು ಅವರ ಜೀವನನ ನಡೆಸೋದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ನ ಸಹ ಕನ್ಸಲ್ಟ್ ಮಾಡಿ ಹಣಕಾಸಿನ ನಿರ್ಧಾರಗಳಿಗೆ ಸಂಬಂಧಿಸಿದಂತೆ. ಇದೇ ನಮ್ಮ ಎಸ್ಟೇಟ್ ಪ್ಲಾನಿಂಗಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಇದೊಂದು ಲೀಗಲ್ ಪ್ರೊಸೀಜರ್ ಆಗಿರುತ್ತೆ. ಇದನ್ನೆಲ್ಲ ನೀವು ಫಾಲೋ ಮಾಡಿ ನಿಮ್ಮ ಒಂದು ಭವಿಷ್ಯವನ್ನು, ನಿಮ್ಮ ಜನರೇಷನ್, ನಿಮ್ಮ ತಲೆಮಾರಿನ ಭವಿಷ್ಯವನ್ನು ಭದ್ರಪಡಿಸ್ಕೊಬೋದು. ಯಾವುದೇ ರೀತಿಯಾದಂಥ ನಿರೀಕ್ಷಿತ ಘಟನೆ ಆದರೂ ಸಹ ನಿಮ್ಮ ಪರಿವಾರ ಭದ್ರವಾಗಿದೆ ಅನ್ನುವಂತಹ ನೆಮ್ಮದಿಯೊಂದಿಗೆ ನೀವು ನಿದ್ದೆ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಚಾರ ನಮ್ಮ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹೇಳ್ಕೊಡೋದಿಲ್ಲ. ಆದ್ದರಿಂದ ನಾವೇ ಕಲಿಬೇಕಾಗಿರುತ್ತೆ ಅನ್ನುವಂಥ ವಿಚಾರನ ತಿಳಿಸ್ತಾ ಮತ್ತೊಮ್ಮೆ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ Sandesh.